ಏನು ಒಂದು ಸಿ ಅಯ್ಯೋ ಸಿಗರೇಟ್ ಇದು ವಿಷಯ ಹೇಳಿದ್ರೆ ಏನೋ ಏನು ಈ ಆಂಟಿ ಸಿಗರೇಟ್. ಮೂರು ಜನ ಹೆಣ್ಮಕ್ಳು ಹುಟ್ಟಿದೆ.
ಹಾಂ.
ಮೂರು ಜನ ಹೆಣ್ಮಕ್ಳ ಮೇಲೆ ಆಮೇಲೆ ನಮ್ಮ ಗಂಡ ಇದಾಗಿದೆ, ಬಿಟ್ಬಿಟ್ರು. ನಾನು ಬಂದು ನಮ್ಮ ಅಣ್ಣನ ಕೈಯಲ್ಲೆಲ್ಲ ಸೇರ್ಕೊಬಿಟ್ಟಿದೆ.
ಓ, ಅಲ್ಲಿ ಇಪ್ಪತ್ತು ವರ್ಷದಲ್ಲಿ. ಹಾಗಾದ್ರೆ ನಿಮ್ದು ಎಷ್ಟು ವರ್ಷಕ್ಕೆ ಮದುವೆ? ಮೂರು ಜನ ಹೆಣ್ಮಕ್ಳು ಹುಟ್ರು.
ಮೂರು ಜನ ಹೆಣ್ಮಕ್ಳು ಒಂದೇ.
ಹಲೋ ವೀಕ್ಷಕರೇ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡೆ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತೀನಿ. ಇವತ್ತು ನನ್ನ ದಿನಚರಿ ಸ್ಟಾರ್ಟ್ ಆಗೋದು ನಮ್ಮ ಹೂವಿನ ಗಿಡಕ್ಕೆ ನೀರು ಹಾಕುವುದರಿಂದ. ಯಾಕೆಂತ ಹೇಳಿದರೆ ಸ್ವಲ್ಪ ಎದ್ದಿದ್ದು ತಡವಾಯಿತು. ಸೊ ಹಂಗಾಗಿ ಮೊನ್ನೆ ನಾನು ತೋರಿಸಿದ್ನಲ್ಲ, ಒಂದು ವಾರದಿಂದ ನೀರು ಇಲ್ಲದಿರೋದ್ರಿಂದ ನಮ್ಮ ಗಿಡಗಳೆಲ್ಲ ಸೊರಗಿ ಹೋಗಿತ್ತು. ನೀವು ಗಿಲಾ ಗುಲಾಬಿ ಗಿಡ ಅಂತೂ ಒಳ್ಳೆ ರಾಣಿ ರಾಣಿ ಥರ ಇತ್ತು. ಇವಾಗ ಸೊರಗೋಗಿ ಏನಿಲ್ಲ, ಎಲೆ ಎಲ್ಲ ಕೆಳಗಡೆ ಬಿದ್ದಿದೆ. ಬಸಳೆ ಗಿಡ ಮಾತ್ರ ಸ್ವಲ್ಪ ಚೆನ್ನಾಗಿದೆ. ಸೊ ಬಸಳೆ ಬಳ್ಳಿಗಳೆಲ್ಲ ಮೇಲೆ ಮೇಲೆ ಹೋಗ್ತಾ ಉಂಟು. ಎಲ್ಲದಕ್ಕೂ ನೀರು ಹಾಕಿ ಸೀದಾ ಅಂಗಡಿಗೆ ಬಂದೆ ನಾನು. ಅಂಗಡಿಗೆ ಬಂದಾಗ ನಮ್ಮ ಈ ಪುಟ್ಟ ಹುಡುಗಿ, ನಾನು ಬಂದಿರೋದೇ ಲೇಟ್ ಆಗಿದ್ದರಿಂದ ಇವಳು ಶಾಲೆ ಬಿಟ್ಟು ನಮ್ಮ ಅಂಗಡಿಗೆ ಬಂದಿದ್ಲು. ಏನಕ್ಕೆ ಅಂತ ಹೇಳ್ತಾ ಹೋಗ್ತೀನಿ. ಇವನು ನಮ್ಮ ಗೆಳೆಯ, ಕ್ಯಾಬ್ ಡ್ರೈವರು. ಇವಾಗ ಪ್ರಸ್ತುತ ಬೆಂಗಳೂರಲ್ಲಿ ಕ್ಯಾಬ್ ಓಡಿಸ್ತಾ ಇದ್ದಾನೆ. ಇವಳು ಮನೆಗೆ ಬಂದಿದ್ದಾಳೆ. ಇವ್ರ ತಂದೆ ತಾಯಿ ಆಫೀಸ್ ಕೆಲಸಕ್ಕೆ ಹೋಗಿದ್ದಾರೆ. ಸೊ ಮನೆಯ ಬೀಗ ಇಲ್ಲ, ಅಂದರೆ ಕೀ ಇಲ್ಲ ಮನೆಯದ್ದು. ಅದಕ್ಕಾಗಿ ಪಾಪ ಅಳ್ತಾ ಬಂದು, ಅಂಕಲ್ ಒಂದ್ಸಲ ನಿಮ್ಮ ಫೋನ್ ಕೊಡ್ತೀರಾ, ತಂದೆಗೆ ಕಾಲ್ ಮಾಡಬೇಕು ಅಂದ್ಲು. ಕೊಟ್ಟೆ. ಆ ನಂತರ ಹೋದ್ಲು, ಮತ್ತೆ ಬಂದು ಇಲ್ಲ ಕಾಲ್ ತೆಗಿತಾ ಇಲ್ಲ, ಬೀಗ ಇಲ್ಲ, ಇನ್ನೊಂದ್ಸಲ ಮೊಬೈಲ್ ಕೊಡ್ತೀರಾ ಅಂತ ಕೇಳಿದ್ಲು. ಅದು ಕೊಟ್ಟೆ. ವಿಚಾರ ಇಷ್ಟೇ, ಅವ್ರ ತಂದೆ ತಾಯಿ ಇಬ್ಬರು ಕೆಲಸಕ್ಕೆ ಹೋಗಿದ್ದಾರೆ. ಕೀ ಎಲ್ಲೋ ಯಾರೋ ಇಬ್ಬರಲ್ಲಿ ಒಬ್ಬರು ಎತ್ಕೊಂಡು ಹೋಗಿದ್ದಾರೆ ಅನಿಸುತ್ತೆ. ಇವಳು ಪಾಪ ಗಾಬರಿ ಬೀಳ್ತಿದ್ದಾಳೆ, ಒಬ್ಬಳೇ ಮಗಳು. ಹಾಗಾಗಿ ಮತ್ತೆ ಅವ್ರ ತಂದೆ ಬಂದು ಕರ್ಕೊಂಡು ಹೋದರು. ಬಂದು ನನಗೂ thanks ಹೇಳಿದ್ರು, thanks bhaiya ನೀವು ಮೊಬೈಲ್ ಕೊಟ್ಟಿರೋದಕ್ಕೆ ಅಂತ. ಸೊ ಅವಳ ಕಣ್ಣಲ್ಲಿರೋ ಕಣ್ಣೀರು ನೋಡಿನೇ ಗೊತ್ತಾಯ್ತು ಇವಳು ಗಾಬರಿ ಬಿದ್ದಿದ್ದಾಳೆ ಅಂತ. ಹಾಗಾಗಿ ಮೊಬೈಲ್ ಕೊಟ್ಟು ಧೈರ್ಯ ಹೇಳಿ ಕಳಿಸ್ದೆ. ಸೊ ಆನಂತರ ಬಂದಿರೋರೆ ಇವ್ರು ನಮ್ಮ ಪುಟಾಣಿ ಪೋರಿಗಳು. ಇವರೆಲ್ಲ ನಮ್ಮ ರೆಗ್ಯುಲರ್ ಕಸ್ಟಮರ್ಸು. ಬಿಸ್ನೆಸ್ ಇಲ್ಲ, ಜನ ಇಲ್ಲ ಅಂತಾದರೆ ಇಂಥ ಮಕ್ಕಳೆಲ್ಲ ಬರ್ತಾ ಇರ್ತಾರೆ. ಸೊ ನಮಗೂ ಮಕ್ಕಳಂದ್ರೆ ತುಂಬ ಇಷ್ಟ ಅಲ್ಲ. ಇವ್ರ ಜೊತೆ ಫನ್ ಮಾಡ್ತಾ, ಏನಾದರೂ ತಮಾಷೆ ಮಾಡ್ತಾ, ಕೀಟ್ಲೆ ಕೊಡ್ತಾ ನಾನು ಮಾತಾಡ್ತಾ ಹೋಗ್ತೀನಿ. ನಂಗೊಂಥರ ಮನಸ್ಸು ಹಗುರ ಆಗ್ತದೆ, ಟೆನ್ಷನ್ ಸ್ವಲ್ಪ ಫ್ರೀ ಆಗ್ತದೆ. ಈ ಹುಡುಗಿದ್ದು ಏನು ಕಿತಾಪತಿ ಅಂತ ನೋಡೋಣ ಬನ್ನಿ. ಹೆಸರೇನು ನಿಂದು?
ಇಟ್ಟು
ಏನು ಹೆಸರು?
ಹಾದಿಯ.
ಹಾದಿಯಾ. ಟೀ ಕುಡ್ದಾ? ಚಾ ಕುಡ್. ಏನು ಮಾಡ್ತೀಯ ಬುಕ್ಕಲ್ಲಿ?
ಬುಕ್ ಯಾಟಿಂಗ್ ಡೈ.
ಹ್ಞೂ ಹ್ಞೂ ರೈಟಿಂಗ್ ಬರುತ್ತಾ? ಸಾಂಗ್ ಬರುತ್ತಾ? ಸಾಂಗ್ ಹಾಡು.
अंकल कितने रुपए का?
पाँच रुपया.
नहीं
हम्म गाना गा दो। एक ही बार देतो, बार बार फ्री नहीं दूंगा, ठीक है? एक ही बार आज है। फ्री दिया तो क्या देंगे मेरे को? है?
दे दो तुम।
मेरे को क्या देता है?
ये लेके जाऊंगी।
वो तुम्हारे को क्या? कब बर्थडे कब तुम्हारा?
अप्रैल में आ रहा है। एप्पल का।
पक्का चॉकलेट दिलाना। हम्म पक्का।
हम्म।
अभी मैं तुम्हारे को एडवांस गिफ्ट दे रहा हूँ, ठीक है? ले लो। खुशी, हैप्पी, खुशी ना? Thanks नहीं, thanks बोलना ना।
Thanks.
ನಿನ್ನೆ ಸ್ವಲ್ಪ ಕಸ್ಟಮರ್ ಕಡಿಮೆ ಇತ್ತು, ಹಂಗಾಗಿ ಮೊಬೈಲ್ ನೋಡಿ ನೋಡಿ ಕಣ್ಣೆಲ್ಲ ಸುಸ್ತು ಬಿತ್ತು. ಏನು ಮಾಡೋದು, ಕೂತು ಕೂತು ಟೈಮ್ ಪಾಸ್ ಆಗ್ತಾ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಕ್ಲೀನಿಂಗ್ ಕೆಲಸ ಮಾಡೋಣ ಅಂತ ಬಟ್ಟೆ ತೆಗೆದು ಕ್ಲೀನ್ ಮಾಡುವ ಕೆಲಸವನ್ನು ಮಾಡಿದೆ. ಯಾಕೆಂತೇಳಿದರೆ ಇಲ್ಲಿ ಬೆಂಗಳೂರಲ್ಲಿ ಯಾವ ಅಂಗಡಿ ನೋಡಿದ್ರೂ ಧೂಳಿಗೆ ಯಾವುದೇ ಕಡಿಮೆ ಇಲ್ಲ. ಅದರಲ್ಲೂ ಕೂಡ ಫ್ಯಾನ್ಸಿ ಅಂಗಡಿ ಅಂತೇಳಿದರೆ ಧೂಳು ಸಿಕ್ಕಾಪಟ್ಟೆ ಬರುತ್ತೆ. ಅದು ಕೂಡ ದೊಡ್ಡ ದೊಡ್ಡ ಐಟಮ್ ಆದರೆ ಓಕೆ, ಒಂದು ಸಲ ಡಸ್ಟ್ ಹೊಡೆದ್ರೆ ಹೋಗುತ್ತೆ. ಇದು ಹಂಗಲ್ಲಲ್ಲ, ಚಿಕ್ಕ ಚಿಕ್ಕ ಐಟಮ್ಸು ಅಂದರೆ ಎಲ್ಲನೂ ತೆಗೆದು ಒರೆಸ್ಬೇಕು. ಅದು ಕೂಡ ಬಟ್ಟೆನ ಒಂದು ಸಲ ನೀರಲ್ಲಿ ಅದ್ದಿ ಆ ನಂತರ ಬಂದು ಒರೆಸ್ಬೇಕು. ಹಾಗಾಗಿ ಚಿಕ್ಕ ಚಿಕ್ಕ ಐಟಮ್ಸ್ಗಳೆಲ್ಲ ಡೆಡ್ ಆಯಿತು ಇಲ್ಲ ಧೂಳು ಬಿತ್ತು ಅಂತಂದರೆ ಮತ್ತೆ ಅದು ಸರಿಯಾಗೋದು ಕಡಿಮೆ, ಅದು ನಮಗೆ ಲಾಸೇ, ಡೆಡ್ ಆಗುತ್ತೆ. ಹಾಗಾಗಿ ನಾನು ಹೊರಗಡೆ ಹೋದಾಗ ನಮ್ಮ ಅಂಗಡಿ ಒಂದು ವಾರ ಕ್ಲೋಸ್ ಇತ್ತಲ್ಲ, ಹಾಗಾಗಿ ನಮ್ಮ ರೆಗ್ಯುಲರ್ ಪುಟಾಣಿ ಕಸ್ಟಮರ್ ಇನ್ನೊಬ್ಬ ಇದ್ದ, ಅವನ ಪ್ರಶ್ನೆ ಕೇಳ್ತಾ ಇದ್ದ.
ಎಲ್ಲಿ ಹೋಗಿದ್ದೀರಣ್ಣ?
ಊರಿಗೆ ಹೋಗಿದ್ದೆ, ಬಂದಿಲ್ಲ?
ಎಷ್ಟು ದಿನ ಬಂದಿದ್ದೀರಿ?
ಬಂದಾಯ್ತು, ಎರಡು ದಿನ ಆಯ್ತು ಬಂದು. ಎರಡು ದಿನ ಆಯ್ತು ಬಂದು ನಾನು.
ಆ ನೆನ್ನೆ ನೋಡ್ದೆ, ನೆನ್ನೆ ಇರ್ಲಿಲ್ಲ, ನಿನ್ನೆ ಓಪನ್ ಇರ್ಲಿಲ್ಲ.
ಹೌದಾ? ಏ ನಿನ್ನೆ ಓಪನ್ ಇತ್ತು. ಎಷ್ಟು ಗಂಟೆಗೆ?
Seven thirty ನೈಟು.
ಬೆಳಿಗ್ಗೆ. ಮೊನ್ನೆನೇ ಬಂದಿದ್ದೆ, ಸಂಡೇ ಬಂದಿದ್ದೀನಿ ನಾನು.
ಇಲ್ಲ ಅಣ್ಣ, ಇದ್ದೆ.
ಸಂಡೇ ಬಂದಿದ್ದೀನಿ ನಾನು, ನಿನ್ನೆ ಇದ್ದೆ ನಾನು.
ಇಲ್ಲ ಅಣ್ಣ,
ವಿಚಾರ ಏನು ಗೊತ್ತಾ, ಈ ಏರಿಯಾಗೆ ಇದೊಂಥರ ಚಿಕ್ಕ ಏರಿಯಾ ನಾನಿರೋದು. ಈ ಏರಿಯಾದಲ್ಲಿ ಫಸ್ಟ್ ಫ್ಯಾನ್ಸಿ ನಂದು. ಸೊ ಹಂಗಾಗಿ ಇವರೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು. ನಾನು ಬರುವಾಗ, ನಾನು ಬಂದಿರೋದೊಂದು ನಾಲ್ಕು ವರ್ಷ ಆಯಿತಾ. ಸೊ ಇವರೆಲ್ಲ ಇವಾಗ ಸಿಕ್ಸ್ತು ಸೆವೆಂತು. ಸೊ ನಾನು ಬರುವಾಗೆಲ್ಲ ಇವರು ಚಿಕ್ಕ ಚಿಕ್ಕ ಹುಡುಗರು. ಅವರಿಗೆಲ್ಲ ಫಸ್ಟ್ ಟೈಮು ಅಂಗಡಿಗೆ ಬಂದು ಏನಾದರೂ ತಗೊಂಡೋಗೋದು, ಟಾಯ್ಸಿಗೆ ಜಗಳಾಡೋದು ಇವ್ರ ತಂದೆ ತಾಯಿಯಲ್ಲೆಲ್ಲ. ಸೊ ಅವಾಗ ನಾನು ತಮಾಷೆ ಮಾಡೋದು, ಹಿಂಗೆ ಆ ಒಂದು ಬಾಂಧವ್ಯ ನಮ್ಮ ನಡುವೆ ಇದೆ. ಹಾಗಾಗಿ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಆ ಕಡೆ ಜಂಕ್ಷನ್ಗೆಲ್ಲೂ ಹೋಗಲ್ಲ ನಾನು. ಇಲ್ಲಾಂದರೂ ಕೂಡ ವೆಯ್ಟ್ ಮಾಡಿ ಇಲ್ಲ ಕಾಲ್ ಮಾಡಿ ನಮ್ಮ ಅಂಗಡಿಗೇ ಬರ್ತಾರೆ. ಹಾಗಾಗಿ ನಾವೆಲ್ಲಾದರೂ ಕ್ಲೋಸ್ ಮಾಡಿ ಹೋಗಿದ್ವಿ, ಇಲ್ಲ ಒಂದಿನ ರಜೆ ತಗೊಂಡ್ವಿ ಅಂದರೆ ಮಾರನೇ ದಿನ ಈ ರೀತಿಯ ಮಕ್ಕಳ ಪ್ರಶ್ನೆ ಜಾಸ್ತಿ ಇರುತ್ತೆ. ದೊಡ್ಡವರಂತೂ ಕೇಳೇ ಕೇಳ್ತಾರೆ, ಅವರಿಗೆ ನೆಸೆಸಿಟಿ ಇರುತ್ತೆ. ಬಟ್ ಮಕ್ಳು ಹಂಗಲ್ಲ, ಏನಣ್ಣ ಕ್ಲೋಸ್ ಮಾಡಿದ್ಯಾ, ಹಂಗನ ಹಿಂಗನ ಅಂತ ಒಂಥರ ಖುಷಿಯಾಗುತ್ತೆ. ಈ ಏರಿಯಾ ನನಗೆ ಖುಷಿಯಾಗೋದೇ ಅದಕ್ಕೋಸ್ಕರ. ಇಲ್ಲಿ ಬರೋರೆಲ್ಲ ನೈಂಟಿ ಪರ್ಸೆಂಟು ರೆಗ್ಯುಲರ್ ಕಸ್ಟಮರ್ಸೇ ಇರೋದು. ಸೊ ಅದರಲ್ಲೂ ಕೂಡ ಚಿಕ್ಕ ಚಿಕ್ಕ ಮಕ್ಕಳಿದಾರಲ್ಲ, ಅವರೆಲ್ಲ ತುಂಬ ಅಂದರೆ ತುಂಬ ಈ ಅಂಗಡಿ ಮೇಲೆ ಅಟ್ಯಾಚ್ ಆಗಿದ್ದಾರೆ. ಒಂಥರ ಅವ್ರದ್ದೇ ಒಂದು ಊರಿನ ಅಂಗಡಿ ಥರ ಫೀಲ್ ಮಾಡ್ತಾರೆ. ಅದೊಂಥರ ನಮಗೂ ಖುಷಿ ಅಲ್ವಾ, ನಾವು ಸಣ್ಣದಿರುವಾಗ ನಮ್ಮ ಬಾಲ್ಯದಲ್ಲೆಲ್ಲ ನಾವು ಏನಾದರೂ ತಗೊಳ್ಳೋ ಅಂಗಡಿ ಅದು ಇದೆಲ್ಲ ಇರುವಾಗ ಒಂಥರ ಬೇರೆಯೇ ಫೀಲ್ ಕೊಡುತ್ತೆ. ಸೊ ಇವಾಗ ಆ ಪರಿಸ್ಥಿತಿಯಲ್ಲಿ ಅಂದರೆ ಅಲ್ಲಿ ಅಂಗಡಿಯವನ ಜಾಗದಲ್ಲಿ ನಾನು ನಿಂತಿದ್ದೀನಿ, ನನ್ನ ಬಾಲ್ಯದಲ್ಲಿ ಈ ಮಕ್ಕಳೆಲ್ಲ ನಿಂತಿದ್ದಾರೆ. ಸೊ ಇವರೆಲ್ಲ ಬಂದರೆ ಒಂಥರ ಹೆಂಗೆ ಹೇಳೋದು, ನಾನು ವ್ಯಾಪಾರಿ ಥರ ಎಲ್ಲ ಟ್ರೀಟ್ ಮಾಡೋದು ಕಡಿಮೆ. ಲಾಭ ಇಲ್ಲ ಅಂತಲ್ಲ, ಲಾಭ ಇಟ್ಕೋತೀನಿ, ಅದು ಬೇರೆ ವಿಚಾರ. ಬಟ್ ಹಾಗಂತ ತುಂಬ ಲಾಭ ಇಟ್ಕೊಳ್ಳೋದು ಮಕ್ಳ ಕೈಯಿಂದ ಅದೆಲ್ಲ ಮಾಡಲ್ಲ. ಕೆಲವೊಂದು ಸಲ ದುಡ್ಡಿಲ್ಲ ನಾ ಆಮೇಲೆ ಕೊಡ್ತೀನಿ ಅಂತ ಹೇಳಿದರೆ ಈ ಹುಡುಗರಿಗೆಲ್ಲ ಸಾಲ ಕೊಡ್ತೀನಿ ನಾನು. ದೊಡ್ಡವ್ರಿಗಂತೂ ಸಾಲ ಕೊಡಲ್ಲ. ಇಲ್ಲಿ ತುಂಬ ಜನ ನನಗೆ ನಾಮ ಹಾಕ್ಬಿಟ್ಟು ಹೋಗಿದ್ದಾರೆ. ಬಟ್ ಈ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಕೊಡ್ತೀನಿ. ಈ ಬಾಲ್ ತೊಗೊಂಡು ಹೋಗ್ತಾರೆ ಅದು ಇದು ಅಂತಲ್ಲ. ಕೆಲವೊಂದು ಸಲ ನೆನಪಲ್ಲಿ ತಂದು ಕೊಡ್ತಾರೆ, ಇನ್ನೊಂದು ಸಲ ನಾನೇ ನೆನಪು ಮಾಡಿ ಕೇಳ್ತೀನಿ. ಕೊಟ್ಟಿಲ್ಲ ಅಂದರೂ ಏನು ಅಡ್ಡಿ ಮಾಡಿಲ್ಲ ನಾನು. ಯಾಕೆಂತ ಹೇಳಿದರೆ ಮಕ್ಕಳಲ್ವಾ, ಆಟ ಆಡೋಕ್ಕೆ ಬಾಲ್ ತೊಗೊಂಡು ಹೋಗಿರ್ತಾರೆ. ಸೊ ಈ ಬಾಲ್ಯವನ್ನೆಲ್ಲ ನಾವು ಕಳೆದು ಬಿಟ್ಟೆ ಬಂದಿದ್ದೇವೆ. ಬಟ್ ನಮ್ಮಷ್ಟು ಕಷ್ಟ ಏನಿಲ್ಲ ಈ ಮಕ್ಕಳಿಗೆ. ಆದರೂ ಕೂಡ ಇರುತ್ತಲ್ಲ ಪಾಕೆಟ್ ಮನಿ ಅದು ಇದು ಅಂತೆಲ್ಲ ಇಟ್ಕೊಂಡು ಶೇಖರಣೆ ಮಾಡಿರ್ತಾರೆ. ಹಾಗಾಗಿ ಅದನ್ನೆಲ್ಲ ನಾನು ದೊಡ್ಡ ವಿಚಾರ ಮಾಡಲ್ಲ. ಸೊ ಇವಾಗ ಅಂಗಡಿಗೆ ಬಂದಿರೋರು ಯಾರು ಗೊತ್ತಾ, ನಾನು ಗ್ಯಾರಂಟಿ ವಾಲೆ ಕೊಟ್ಟಿದ್ದೆ. ಸೊ ಆ ವಾಲೆದೊಂದು ತಿರ್ಪೆ ಲೂಸ್ ಮಾಡೋಕೆ ಆಗ್ತಾ ಇರಲಿಲ್ಲ ಅಂತೆ. ಸೊ ಹಂಗಾಗಿ ವಾಲೆ ತಗೊಂಡೋಗಿರೋ ಹುಡುಗಿ ಮತ್ತು ಅವಳ ಅತ್ತೆ ಆಗಿರಬೇಕು ಒಟ್ಟಿಗೆ ಬಂದಿದ್ದಾರೆ. ಅವಳ ಅತ್ತೆ ಅಂದರೆ ಸ್ವಲ್ಪ ಹೆಂಗೆ, ನಾನೇ ಸ್ವಲ್ಪ ಫನ್ನು, ಇವರ ನನಗಿಂತ ಒಂದು ಕೈ ಹೆಚ್ಚು ಹೆಚ್ಚು. ಅಂಗಡಿಗೆ ಬಂದರೆ ಜಾಸ್ತಿ ತಮಾಷೆ ಮಾಡಿ ಹೋಗೋದು ಇವರು. ಹಂಗೆ ತಿರ್ಪೆ ನಿಮ್ಮ ಕೈಯಲ್ಲೇ ಬಿಡ್ಸೋಕ್ಕಾಗಲ್ಲ ಅಂತ ತಮಾಷೆ ಮಾಡ್ತಾಯಿದ್ರು, ಬಿಡಿಸ್ಕೊಟ್ಟೆ. ಸೊ ಆವಾಗ ಅವರ ರಿಯಾಕ್ಷನ್ ಹೆಂಗಿತ್ತು ಅಂತ ಒಂದ್ಸಲ ನೋಡಿ.
ನಿಮ್ ಕೈಲೇ ತೆಗಿಯಕ್ಕಾಗಿಲ್ಲ ಅಂದ್ರೆ ನಮ್ ಕೈಲಾಗುತ್ತಾ ತೆಗಿಯೋದಕ್ಕೆ?
ಎಂತ ಮಾಡೋದು
ಒಂದ್ ಫಿಕ್ಸ್ ಕೊಡು.
ಏನಕ್ಕೆ?
ಹಾಕೊಂಡು.
ಅವ್ರು ಹೋದ ನಂತರ ಇನ್ನೊಬ್ಬರು ಅಣ್ಣ ಬಂದರು. ಅವ್ರದ್ದು ಒಂದು ಡಾಲ್ ತೊಗೊಂಬಂದಿದ್ರು. ಈ ಡಾಲ್ನ ಗಿಫ್ಟ್ ರ್ಯಾಪ್ ಮಾಡಬೇಕು ಅಂತ. ಸೊ ಈ ಥರದ ಡಾಲೆಲ್ಲ ಬಂದಾಗ ಆಗೋಷ್ಟು ತಲೆನೋವು ಇದೆಯಲ್ಲ, ಬೇರೆ ಯಾವುದ್ರಲ್ಲೂ ಆಗಲ್ಲ. ಯಾಕೆಂತ ಹೇಳಿದರೆ ಇದಕ್ಕೆ ಬಾಕ್ಸ್ ಎಲ್ಲ ಬರಲ್ಲ. ಬಾಕ್ಸ್ ಇದ್ದರೆ ಗಿಫ್ಟ್ ಪ್ಯಾಕ್ ಮಾಡೋದು ಈಸಿ, ಬಟ್ ಬಾಕ್ಸ್ ಇಲ್ಲ ಅಂತ ಆದರೆ ಉಂಟಲ್ಲ, ಅದು ಅದರಷ್ಟು ತಲೆನೋವು ಇರಲ್ಲ ನೋಡಿ. ಇವಾಗ ಹೆಂಗಿಟ್ಟರು ಅದಕ್ಕೆ ಶೇಪ್ ಬರಲ್ಲ. ಇವಾಗ ಶೇಪ್ ಬಂದಿಲ್ಲ ಅಂದರೆ ಗಿಫ್ಟ್ ಪ್ಯಾಕ್ ಮಾಡಿ ಅದು ಚೆನ್ನಾಗಿರಲ್ಲ ಅಂತ ಅವ್ರು ಹೇಳ್ತಾರೆ. ಸೊ ಇದಕ್ಕೆಲ್ಲ ಶೇಪ್ ಕೊಡೋಕ್ಕಾಗಲ್ಲ ನೋಡಿ. ಕೈ ಕಾಲು ಕಟ್ಟಿ ಹೆಂಗೆ ಮಾಡಿದ್ರು ಮತ್ತೆ ಅದು ಇನ್ನೊಂದು ಸಲ ಗಮ್ ಹಾಕುವಷ್ಟರಲ್ಲಿ ಅದು ಬಿಡಿಸ್ಕೊಳ್ಳುತ್ತೆ. ಈ ಗೊಂಬೆ ಹೆಂಗೆ ಮಕ್ಳ ಥರ ಇದೆ ಅದೇ ಥರ ಆಡುತ್ತೆ, ಮಕ್ಳ ಥರನೇ ಆಗುತ್ತೆ ಇದು ಗಿಫ್ಟ್ ಪ್ಯಾಕ್ ಮಾಡುವಾಗ. ಲಾಸ್ಟಿಗೆ ಏನಕ್ಕೆ ತಗೊಂಡೆ ಅಂತಾಯಿತು, ಮತ್ತೆ ಗಿಫ್ಟ್ ಪ್ಯಾಕ್ ಮಾಡಲೇಬೇಕಲ್ಲ ಅಂತ ಹೇಳ್ಬಿಟ್ಟು ಹೆಂಗೋ ನಮ್ಮನ್ನು ನಂಬಿಟ್ಟು ಬಂದಿರ್ತಾರಲ್ಲ, ಇಲ್ಲಿ ಗಿಫ್ಟ್ ಪ್ಯಾಕ್ ಮಾಡ್ತಾನೆ ಅಣ್ಣ ಅಂತ. ಸೊ ನಾವು ಅದನ್ನು ರಿಟರ್ನ್ ಬಿಟ್ಟರೆ ಸುಮ್ಮನೆದು ನಮಗೆ ಒಂಥರ ಕಪ್ಪು ಚುಕ್ಕೆ, ಅಲ್ಲಿ ಅವ್ರು ಮಾಡಿಕೊಡಲ್ಲ ಅಂತ. ಹಂಗಾಗಿ ಏನು ಮಾಡಿದೆ, ಅದ್ರ ಕೈ ಕಾಲನ್ನೆಲ್ಲ ಕಟ್ಟಿ ಮಡಚಿ ಏನೋ ಒಂದು ಮಾಡಿ ತುರ್ಕಿಸಿ ಇದು ಮಾಡಿಬಿಟ್ಟೆ, ಏನೋ ಗಿಫ್ಟ್ ಪ್ಯಾಕ್ ಮಾಡಿ ಕಳಿಸಿದ್ದೀನಿ. ಸೊ ಅದ್ರದ್ದು ಫೈನಲ್ ಏನು ಟಚ್ ಇತ್ತು, ಆ ಫೈನಲ್ ಟಚ್ಚಿ ನೋಡಿ ಈ ರೀತಿ ಹಿಂಗೆ ಮಾಡಿದ್ದಲ್ಲ, ಈ ರೀತಿ ಕೈ ಕಾಲೆಲ್ಲ ಮಡಚಿ ಅದಕ್ಕೆ ಒಂದು ಇದು ಉಡ್ದಾರ ಬರುತ್ತಲ್ಲ, ಉಡ್ದಾರನ ಕಟ್ ಮಾಡಿ ಕಟ್ಟಿ ಹಂಗೋ ಹಿಂಗೋ ಮಾಡಿ ಪ್ಯಾಕ್ ಮಾಡಿ ಕಳಿಸಿದ್ದೀನಿ. ಅವರು ಸ್ಯಾಟಿಸ್ಫೈಡ್ ಆದರು. ಯಾಕೆಂತೇಳಿದರೆ ಅವ್ರಿಗೂ ಗೊತ್ತಾಯಿತು ಇದನ್ನು ಗಿಫ್ಟ್ ಪ್ಯಾಕ್ ಮಾಡಲಿಕ್ಕೆ ನಂಗೊಂದು ಹತ್ತು ನಿಮಿಷ ತಗೊಳ್ತು, ಇಲ್ಲಾಂದರೆ ಇಷ್ಟೆಲ್ಲ ಗಿಫ್ಟ್ ಪ್ಯಾಕ್ ಮಾಡಲಿಕ್ಕೆ ಅಷ್ಟೆಲ್ಲ ಟೈಮೇ ಇಲ್ಲ. ಅದ್ರ ನಡುವಲ್ಲಿ ಕಸ್ಟಮರ್ಸ್ ಬರ್ತಾರಾ, ಸೊ ಇದು ಅರ್ಧದಲ್ಲಿ ಹೋಗುತ್ತೆ, ಅವ್ರಿಗೂ ಕೊಡಬೇಕು ಇದನ್ನು ಮಾಡಬೇಕು ಅಂತ. ನಾರ್ಮಲಾಗಿ ಗಿಫ್ಟ್ ಪ್ಯಾಕ್ ಮಾಡೋದು ಸುಲಭ ನನಗೆ, ಈ ಬಾಕ್ಸ್ ಎಲ್ಲ ಬರುತ್ತಲ್ಲ ಅಂಥದ್ದೆಲ್ಲ ಏನು ತೊಂದರೆ ಇರಲ್ಲ. ನಿನ್ನೆ ಅಂತೂ ಗಿಫ್ಟ್ ಪ್ಯಾಕಿಂಗು ತುಂಬಾ ಇತ್ತು, ಸೊ ಎಲ್ಲದಕ್ಕೂ ವೀಡಿಯೋ ಮಾಡೋಕ್ಕಾಗಿಲ್ಲ, ನಂದು ಮೊಬೈಲಿದ್ದು ಸ್ಟೋರೇಜ್ ಕಡಿಮೆ ಆಯಿತು. ಇದ್ರದ್ದು ಫೈನಲ್ ಸ್ಟೇಜ್ ಇದು ಅಷ್ಟೇ, ಫೈನಲ್ ಪ್ಯಾಕಿಂಗ್ ಏನು ಮಾಡಿದ್ದೀನಿ ಅದು ಕೂಡ ಕವರ್ ಆಗಿಲ್ಲ, ನಂಗೆ ಅದು ಲಾಸ್ಟಿಗೆ ಗೊತ್ತಾಯಿತು. ಲಾಸ್ಟ್ ಸ್ಟೆಪ್ ಒಂದು ವೀಡಿಯೋ ಮಾಡಿದ್ದೆ, ಬಟ್ ಅದಾಗಿಲ್ಲ. ಅದ್ರದ್ದು ಕಷ್ಟ ಹೇಳಿ ಸುಖ ಇಲ್ಲ ನೋಡಿ. ಇವಾಗ ಹಗ್ಗ ತಗೊಂಡು ಕೈಕಾಲು ಕಟ್ತಾ ಇದ್ದೀನಿ. ಒಂದು ಈ ಪೋಖ್ರಿ ಮಕ್ಕಳೇನಿರ್ತಾರೆ, ಆ ಮಕ್ಕಳನ್ನು ಸುಧಾರಿಸೋದು ಹೆಂಗಿದೆ ಅದೇ ರೀತಿ ಆಯ್ತು ನನಗೆ ಇದನ್ನು ಇದು ಮಾಡೋದು. ವೀಕ್ಷಕರೇ, ನನ್ನ ಇವತ್ತಿನ ಬ್ಲಾಗಿನ ಸ್ಪೆಷಲ್ ಪರ್ಸನ್ ಇವರೇ. ಇವರು ನಮ್ಮ ಅಕ್ಕ. ಅಕ್ಕ ಅಂದರೆ ಎದುರುಗಡೆ ಕಾಂಡಿಮೆಂಟ್ಸ್ ಆಂಟಿ. ಸೊ ಇವರು ತುಂಬ ಅಂದರೆ ತುಂಬ ಒಳ್ಳೆಯವರು, ತಾಯಿ ಗುಣ ಅಂತ ಹೇಳ್ಬೋದು ಇವ್ರದ್ದು. ನಾನು ಸ್ಟಾರ್ಟಿಂಗ್ ಅಂಗಡಿ ಇದ್ದಾಗ ನನಗೆ ಸಾಧಾರಣ ಒಂದು ಎರಡು ಮೂರು ವರ್ಷ ದಿನಕ್ಕೆ ಒಂದು ಎರಡು ಮೂರು ಲೀಟ್ರ್ ನೀರಾಗ್ಬೋದು. ಡೈಲಿ ನೀರು ಕೊಡೋದು, ತಿಂಡಿ ತಿಂದ ಮಗ, ಊಟ ಮಾಡ್ದ ಮಗ, ಊಟ ಬೇಕಾ, ಊಟ ಮಾಡ್ತೀಯಾ ಎಲ್ಲವನ್ನು ಕೇಳ್ತಾರೆ. ಒಂಥರ ಹೆಂಗೆ ಅಂತ ಹೇಳಿದರೆ ತಾಯಿ ಪ್ರೀತಿ ಕೊಡ್ತಾರಲ್ಲ, ಏನಾದರೆ ನಮ್ಮ ಅಂಗಡಿಲಿ ಜಗಳ ಆಯಿತು, ಇಲ್ಲ ಏನಾದರೂ ಸ್ವಲ್ಪ ಜಾಸ್ತಿ ವರ್ಷ ಆಯ್ತು ಇಲ್ಲಿಗೆ ಬಂದು? ಜೋರು ಸೌಂಡ್ ಆಯಿತು ಅಂತಂದರೆ ಮೂವತ್ತು ವರ್ಷ ಆಯ್ತಾ ಬೆಂಗಳೂರಿಗೆ ಬಂದು?
ನಾನು ಮೂವತ್ತು ವರ್ಷ ಆಯಿತು. ಎದುರುಗಡೆಯಿಂದ ಬರ್ತಾರೆ, ಸೀದಾ ಬರ್ತಾರೆ.
ಬೆಂಗಳೂರಿಗೆ ಬಂದು ಮೂವತ್ತು ವರ್ಷ ಆಯ್ತಾ?
ಮೂವತ್ತೈದು.
ಹಾಗಾದ್ರೆ ನಿಮ್ಗೆ ಎಷ್ಟು ವರ್ಷ ಆಯಿತು?
ನನ್ನ ಕೈ ಬಂತು.
ಐವತ್ತು. ಇಪ್ಪತ್ತು ವರ್ಷದಲ್ಲಿ ಬೆಂಗಳೂರಿಗೆ ಬಂದಿದ್ರಾ?
ಹಾಂ,
ಓ,
ನಾನು ಮೂರು ಜನ ಹೆಣ್ಮಕ್ಳು ಹುಟ್ಟಿದೆ.
ಹಾಂ.
ಮೂರು ಜನ ಹೆಣ್ಮಕ್ಳ ಮೇಲೆ ಆಮೇಲೆ ನಮ್ಮ ಗಂಡ ಇದಾಗಿದೆ, ಬಿಟ್ಬಿಟ್ರು.
ಹ್ಞೂ.
ನಾನು ಬಂದು ನಮ್ಮ ಅಣ್ಣನ ಕೈಯಲ್ಲೆಲ್ಲ ಸೇರ್ಕೊಬಿಟ್ಟಿದೆ.
ಓ, ಅಲ್ಲಿ ಇಪ್ಪತ್ತು ವರ್ಷದಲ್ಲಿ. ಹಾಗಾದ್ರೆ ನಿಮ್ಗೆ ಎಷ್ಟು ವರ್ಷಕ್ಕೆ ಮದುವೆ ಆಯಿತು?
ನನಗೂ ಹದಿನೈದು ಏನು ಹೇಳ್ಬೇಕು, ಹದಿನೈದು ಹದಿನೈದು ವರ್ಷಕ್ಕೆ ಮದುವೆ ಮಾಡಿಬಿಟ್ರು.
ಹದಿನೈದು ವರ್ಷಕ್ಕಾ? ಹದಿನೈದು ವರ್ಷಕ್ಕೆ ಮದುವೆ, ಇಪ್ಪತ್ತು ವರ್ಷಕ್ಕೆ ಮೂರು ಜನ ಹೆಣ್ಮಕ್ಳು ಹುಟ್ರು.
ಮೂರು ಜನ ಹೆಣ್ಮಕ್ಳು ಒಂದೇ ಒಂದೇ.
ಆನಂತರ ಬೆಂಗಳೂರಿಗೆ.
ಆಮೇಲೆ ಬೆಂಗಳೂರಿಗೆ ಬಂದ್ಬಿಟ್ಟಿದೆ.
ಸೊ ಇವಾಗ ಇಲ್ಲೇ ಬೆಂಗಳೂರಲ್ಲೇ.
ಇಲ್ಲಿ ನಮ್ಮ ಅಣ್ಣನ ಜೊತೆಲೇ ಇದೆ. ಹಿಂಗೇನು ಮಾಡೋದು, ಹಿಂಗೇನು ಮಾಡೋಕ್ಕಾಗಲ್ಲ. ಅವ್ರ ಅನ್ನೆ
ಮೂವತ್ತು ವರ್ಷ ಅಂದರೆ ಯಾವ ಏರಿಯಾದಲ್ಲಿದ್ರಿ ಮೊದಲು?
ಫಸ್ಟು ಪೀಣ್ಯ ಪೀಣ್ಯ ಸೆಕೆಂಡ್ ಗೇಟು.
ಹ್ಞೂ ಹ್ಞೂ
ಆಮೇಲೆ ಬಂದು ಅಲ್ಲಿ ರೈಲ್ ರೋಡ್ ಹತ್ರ, ರೈಲ್ ರೋಡ್ ಹತ್ರ ಬಂದು ಇಲ್ಲಿ ಜಯಪ್ಪ ಮನೆ, ಜಯಪ್ಪನ ಜಯಪ್ಪ ಮನೆ ಬಿಟ್ಟು ಆಮೇಲೆ ಗಿರಿ ಬಿಲ್ಡಿಂಗ್, ಗಿರಿ ಬಿಲ್ಡಿಂಗ್ ಬಿಟ್ಟು ರಾಜಪಾಲ್ಯ, ರಾಜಪಾಲ್ಯ ಬಿಟ್ಟು ಇಲ್ಲಿ ಬಾಂಬೆ ಮನೆ, ಬಾಂಬೆ ಮನೆ ಬಿಟ್ಟು ಮತ್ತೆ ಗಿರಿ ಬಿಲ್ಡಿಂಗು, ಗಿರಿ ಬಿಲ್ಡಿಂಗ್ ಬಿಟ್ಟು ಅಯ್ಯಪ್ಪ ನಗರ.
ಹ್ಞೂ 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 ರಾಜಪಾಳ್ಯ. ಹ್ಞೂ. ಸೊ ಮೂವತ್ತು ವರ್ಷಗಳಲ್ಲಿ ಇಷ್ಟು ಜರ್ನಿ ಹೇಗಿತ್ತು ಮೊದಲು? ಮೂವತ್ತು ವರ್ಷ ನೀವು ಸ್ಟಾರ್ಟಿಂಗ್ ಬರುವಾಗ ಬೆಂಗಳೂರು ಹೆಂಗಿತ್ತು?
ಬೆಂಗಳೂರು ತುಂಬ ಟೈಟ್ ಇತ್ತು.
ಹ್ಞೂ
ಆಮೇಲೆ ಕಂಪ್ನಿಗೆಲ್ಲ ಕೆಲಸ ಮಾಡಿದೆ.
ಹ್ಞೂ.
ಕಂಪ್ನಿ ಬಿಟ್ಟು ಆಮೇಲೆ ಆಕ್ಸಿಡೆಂಟ್ ಆಯಿತು, ಆಕ್ಸಿಡೆಂಟ್ ಆಯಿತು.
ಕಾಲು ಕಾಲು ಆಕ್ಸಿಡೆಂಟ್ ಆಗಿದ್ದದು.
ಆಮೇಲೆ ಬಿಟ್ಬಿಟ್ಟು ಇವಾಗ ಅಂಗಡಿ ಹಾಕ್ಕೊಂಡಿದ್ದೆ.
ಅಲ್ಲ, ನೀವು ಬರುವಾಗ ಬೆಂಗಳೂರು ಹೇಗಿತ್ತು? ಈ ಇಷ್ಟು ಡೆವಲಪ್ಮೆಂಟ್ ಆಗಿತ್ತಾ, ಹೆಂಗಿತ್ತು, ಇಷ್ಟು ಜನ ಇದ್ರಾ ಮತ್ತೆ?
ಇಲ್ಲ ಇಲ್ಲ, ಇದೆಲ್ಲ ಏನು ಗಿಡ ಗಿಡ ಇತ್ತು, ಇದು ಫುಲ್ ಕಾಡಿತ್ತು.
ಹ್ಞೂ. ಕಾಡು ಫುಲ್ಲು. ಹ್ಞೂ
ಇದೆಲ್ಲ ಫುಲ್ಲು ಏನಿಲ್ಲ, ಆ ಬಿಲ್ಡಿಂಗ್ ಮಾತ್ರ ಒಂದೇ ಇದೆ.
ಹ್ಞೂ ಹ್ಞೂ
ಮತ್ತೆ ಈ ಅಂಗಡಿನೂ ಇಲ್ಲ. ಅಂಗಡಿ ಇತ್ತು, ಅವರು ಇದೆ ಅಕ್ಕಿ ಹಾಕಕ್ಕೆ ಮಿಷಿನ್ ಇಟ್ಕೊಂಡಿದ್ದಾರೆ.
ಹ್ಞೂ ಹ್ಞೂ.
ಈ ಈ ಕಡೆ ಇತ್ತು ಬಾಗಿಲಿಗೆ, ಒಳಗಡೆ ಇತ್ತು.
ಒಳಗಡೆಯಿಂದ. ಹ್ಞೂ.
ಆಮೇಲೆ ಇದು ಮಾಡಿದೆ. ಆಮೇಲೆ ಈ ಬಿಲ್ಡಿಂಗು ಎಲ್ಲ ಇವಾಗ ಪಿ ಜಿ ಗಿ ಜಿ ಎಲ್ಲ ಆಗ್ಬಿಟ್ಟಿದೆ, ಫುಲ್ ಆಗ್ಬಿಟ್ಟಿದೆ.
ಇವಾಗ ಫುಲ್ ಆಗಿಬಿಡ್ತು, ಏರಿಯಾ ಫುಲ್ ಆಯಿತು.
ಇವಾಗ ಶಾಂತಿನಿಕೇತನ ಎಲ್ಲ ಫುಲ್ ಆಗ್ಬಿಟ್ಟಿದೆ. ಇವಾಗ ತುಂಬ ಟೈಟ್ ಇದೆ. ಆವಾಗ ಏನು ಬೇಕಂದ್ರೇನು ಎಂಟು ರೂಪಾಯಿಗೆ ಸಿ ಎಂಟುನೂರು ರೂಪಾಯಿಗೆ ಸಿಗ್ತಾ ಇದೆ ಇಷ್ಟು ಮನೆ ಚಿಕ್ಕದು.
ಹ್ಞೂ, ಚಿಕ್ಕದು. ಇವಾಗ
ಇವಾಗ ಇದು ಎಷ್ಟು, ಮೂವತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಆ ಥರ ಫುಲ್ ಆಗಿಬಿಟ್ಟಿದೆ, ರೇಟ್ ಆಗಿದೆ.
ಹನ್ನೆರಡು ಸ ಹನ್ನೆರಡು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಫುಲ್ ಫುಲ್ ರೇಟ್ ಆಗೈತು.
ಇವಾಗ ಏನು ಒಂದು ಸಿ ಅಯ್ಯೋ ಸಿಗರೇಟ್ ಇದು ವಿಷಯ ಹೇಳಿದ್ರೆ ಏನೋ ಏನು ಈ ಆಂಟಿ ಸಿಗರೇಟ್
ಇಲ್ಲ, ಹೇಳ್ಬೋದು, ಸಿಗರೇಟ್ ವಿಚಾರ ಹೇಳ್ಬೋದು. ಸ್ಟಾರ್ಟಿಂಗ್ ಸಿಗರೇಟ್ ಎಷ್ಟಿತ್ತು?
ಸಿಗರೇಟ್ ಸಿಗರೇಟು ಎಂಟು ರೂಪಾಯಿ ಆರು ರೂಪಾಯಿ ಇತ್ತು.
ಹ್ಞೂ
ಇವಾಗ ಒಂದು ಸ್ಮಾಲ್ ಬಂದು ಹದಿನಾಲ್ಕು ರೂಪಾಯಿ, ಒಂದು ಇದು ಕಿಂಗ್ ಬಂದು ಇಪ್ಪತ್ತೈದು ಆಗಿದೆ.
ಹ್ಞೂ ಹ್ಞೂ.
ಸ್ಮ ಏನೇನೋ ಇದೆಲ್ಲ ಸಿಗರೇಟ್.
ಸೊ ಇವರು ಸಿಗರೇಟ್ ವಿಚಾರ ಏನು ಕೇಳೋದಂತ ಹೇಳಿದ್ರೆ, ಇವರು ಸಿಗರೇಟ್ ಎಳಿಯೋದಲ್ಲ, ಇವರು ಕಾಂಡಿಮೆಂಟ್ಸ್ ಇಟ್ಕೊಂಡಿದ್ದಾರೆ, ಅದಕ್ಕೋಸ್ಕರ. ಪಾಪ ಹಂಗೆ ಅನ್ಕೋಬೇಡಿ ಇವ್ರನ್ನ.
ಅವ್ರು ಯಾರು ಅವರು
ಇಲ್ಲ, ಯೂಟ್ಯೂಬ್ಗೆ ಹಾಕೋದಲ್ವಾ, ಅಲ್ಲಿ ಯಾರು ಏನೋ ಆಂಟಿ ಸಿಗರೇಟ್ ವಿಚಾರ ಎಲ್ಲ ಮಾತಾಡ್ತಾರೆ ಅಂತ ಅನ್ಕೊಂಡ್ರೆ.
ಹೌದು ಮಾತಾಡ್ತಾ ಇದ್ದಲ್ಲ ಆವಾಗ ಏನು.
ಇವರು ಬೆಂಗಳೂರಿಗೆ ಬಂದು ಮೂವತ್ತು ವರ್ಷಗಳು ಕಳೆದಿದಂತೆ. ಇವರು ಬೆಂಗಳೂರಿಗೆ ಬಂದಾಗ ನಾನು ಈ ಭೂಮಿಗೆ ಬಂದೇ ಇರಲಿಲ್ಲ, ನಾನು ಹುಟ್ಟೇ ಇರಲಿಲ್ಲ. ಸೊ ಹಂಗಾಗಿ ಇವರ ಅನುಭವಗಳನ್ನೆಲ್ಲ ಕೇಳ್ತಾ ಇದ್ದೆ. ತುಂಬ ಒಳ್ಳೆ ಜನ ಇವರು, ಪಾಪ ತುಂಬ ಕಷ್ಟಪಟ್ಟಿದ್ದಾರೆ. ಸೊ ಮೂರು ಜನ ಹೆಣ್ಮಕ್ಳು, ಹದಿನೈದು ವರ್ಷದಲ್ಲಿ ಮದುವೆ, ಇಪ್ಪತ್ತು ವರ್ಷದಲ್ಲಿ ಗಂಡ ಬಿಟ್ಟೋದ್ರು. ಅದು ಗಂಡ ಬಿಟ್ಟೋಗೋದು ಹೆಂಗೆ? ಕುಡಿತದ ಚಟ. ಸೊ ಈ ಕುಡಿತದ ಚಟ ಅನ್ನೋದಿದೆಯಲ್ಲ, ಅದು ತುಂಬ ಅಂದರೆ ನಾನಿಲ್ಲಿ ಕೇಳಿರೋ ಹಾಗೆ ತುಂಬ ಜನರ ಫ್ಯಾಮಿಲಿಯನ್ನು, ತುಂಬ ಸಂಸಾರವನ್ನು ಹಾಳು ಮಾಡಿದೆ. ಅದೆಷ್ಟೋ ತಾಯಂದಿರು ಬರ್ತಾರೆ ಇಲ್ಲಿ, ಅಂದರೆ ಸ್ವಲ್ಪ ಕಾಸ್ಟ್ಲಿ ಆಯ್ತು ಅಂತ ಹೇಳಿದ್ರೆ ಸ್ವಲ್ಪ ಕಡಿಮೆ ಮಾಡಪ್ಪ, ನಾನಿಲ್ಲಿ ಸಿಂಗಲ್ ಪೇರೆಂಟ್ಸು, ಮಕ್ಕಳನ್ನ ಕಲಿಸಬೇಕು, ದುಡಿತಾ ಇದ್ದೀನಿ ಅಂದರೆ ಗಂಡಂದರು ಇದ್ದಾರೆ, ಊರಲ್ಲಿರ್ತಾರೆ, ಇಲ್ಲ ಕುಡಿತಾ ಇರ್ತಾರೆ. ಇವರು ದುಡ್ದಿರೋ ದುಡ್ಡನ್ನು ಕೂಡ ಅವರು ಅಧಿಕಾರ ಚಲಾವಣೆ ಮಾಡೋದು ದುಡ್ಡಿಗೋಸ್ಕರ. ಸೊ ಆ ಥರದ್ದು ತುಂಬ ಕತೆಗಳು ನಾನಿಲ್ಲಿ ಕೇಳ್ತೀನಿ, ಹೇಳಿದ್ನಲ್ಲ. ಸೊ ಕಷ್ಟಪಟ್ಟು ದುಡಿಯೋರೇ ನನಗೆ ತುಂಬ ಜನ ಕಸ್ಟಮರ್ಸ್ ಇರೋದು. ಸೊ ಹಂಗಾಗಿ ಏನೋ ಒಂಥರ ಇವು ಈ ರೀತಿ ಕುಡಿಯೋರನ್ನೆಲ್ಲ ಕಂಡ್ರೆ ನನಗೆ ಆಗೋದೇ. ಜವಾಬ್ದಾರಿಯನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಆಗದವರು ಮದುವೆ, ಮರಿ, ಮಕ್ಕಳು, ಸಂಸಾರಸ್ಥರ ಆಗಲೇಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಸೊ ಆಂಟಿ ಹೋದ ನಂತರ ನಮ್ಮ ಮಂಜಣ್ಣ ಅವ್ರು ಬಂದರು, ಪಿಗ್ಮಿ ಕಲೆಕ್ಷನ್ ಅವರು. ನಮ್ಮಂಥ ವ್ಯಾಪಾರಿಗಳೆಲ್ಲ ಇವರೇ ಸೇವಿಂಗು ಬ್ಯಾಂಕ್ ಥರ. ಇವರಿಗೆ ಹಾಕಿ ಕೊಟ್ಟರೆ ಏನಾದರೂ ನಮಗೆ ಉಳಿಯುತ್ತೆ. ಸೊ ಅಲ್ಲಿಗೆ ಹತ್ತು ಗಂಟೆ ಹತ್ತು ಹತ್ತಾಯಿತು. ನನ್ನ ಕೆಲಸನೂ ಮುಗೀತು. ನಾನು ಕೆಲಸ ಮುಗಿಸಿ ಲೈಟ್ ಆಫ್ ಮಾಡಿ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಸೊ ಇದು ಇವತ್ತಿನ ನನ್ನ ದಿನಚರಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದೇ ರೀತಿ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಲಿಕ್ಕೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.